ತದಿಂಕಟಕ ತದಿಂಕಟಕ ತದಿಂಕ
<laughs> किसी के बात तुम डरो मत, किसी के उम्मीद पर तुम रहो मत, किसी पर भरोसा करके तुम जीवो मत। <laughs> This is my policy. <laughs> ಕನಸು ಕಾಣುವವನೇ ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ, ಹುಡುಗಿಯರಿಂದ ಬಿದ್ದವನೇ ಹುಚ್ಚ ನನ್ನ ಮಗ. ಈ ಜಗತ್ತಿನ ಅಡಿಪಾಯ ಇರುವುದೇ ಹಣದ ಮೇಲೆ. ಈ ಹಣದಿಂದಲೇ ಜನರನ್ನು ಖರೀದಿಸಿ ನನಗೆ ಇಷ್ಟ ಬಂದ ಹೆಣ್ಣುಗಳ ಜೊತೆ ಮಜಾ ಮಾಡಿ ಅವರಿಗೆ ಸಜಾ ನೀಡಿ ನನ್ನ ಕಾಮದ ಇಂಗಿಸಿಕೊಳ್ಳುತ್ತಿರುವೆ. ಲೇ ವಜ್ರಕಾಂತ್, ನಿನ್ನ ಬಲಗೈ ಬಂಟನಂತೆ ನಿನಗೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡಿ ಹಾಕಿದ ಆ ನಿನ್ನ ಸರ್ವ ಸಂಪತ್ತನ್ನು ದೋಚಿಕೊಂಡು ನಿನ್ನ ತಂಗಿ ಪಲ್ಲವಿ <laughs> ಏನಂತು ಬಣ್ಣಿಸಲಿ ಅವಳ ಸೌಂದರ್ಯದ ಸೊಬಗನ್ನು. ಸುರ ಸುಂದರಿಯಾದ ರಂಬೆ ಊರ್ವಶಿ ಎಲ್ಲಿ ಆದರೂ ಸ್ವಲ್ಪ ಕಪ್ಪು ಚುಕ್ಕಿ ಇರುತ್ತದೆ, ಆದರೆ ಅಂಬರದ ಕೆಮ್ಮಣದಲ್ಲಿ ರವಿಯು ಮೂಡಿ ಬಂದ ಹಾಗೆ ಪಲ್ಲವಿ ಚೆಲುವು ನಿಜಕ್ಕೂ ಆ ಬೇಲೂರಿನ ಶಿಲ್ಪಿಯಂತೆ ಸೃಷ್ಟಿಸಿದಾನೆ ಆ ಬ್ರಹ್ಮ. ಅಷ್ಟೊಂದು ಸೌಂದರ್ಯ ರಾಶಿಯನ್ನು ಹೊತ್ತು ನಿನ್ನನ್ನು ನನ್ನ ಅರಮನೆ ರಾಣಿಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನಂತ ಮೂರ್ಖ ಬೇರೆ ಯಾರೂ ಇಲ್ಲ.
ಓಹೋ, ಮನದಲ್ಲಿ ನೆನೆದರಲ್ಲಿ ಎನ್ನ ಮನದ ಅರಿಸಿ ಚಂದುಳ ಚೆಲುವಿ ಪಲ್ಲವೇ ಎತ್ತ ಕಡೆ ಬರುತ್ತಿದ್ದಾಳೆ, ಬರಲಿ ಬರಲಿ ಎಂದು ಎನ್ನ ಮೋಸದ ಕಾಳು ಎಸೆತು ಗಾಳಕ್ಕೆ ಹಾಕಿಕೊಳ್ಳಲೇಬೇಕು. ಹಲೋ ಮಿಸ್ ಪಲ್ಲವಿ ಅವರೇ, ಈ ಕಡೆ ತಮ್ಮ ಪ್ರಯಾಣ?
ಏಕೆ ಹೊರಗಡೆ ಬರಬೇಕಾದ್ರೆ, ಈ ಪ್ರಕೃತಿ ಸೌಂದರ್ಯ ಸವಿಬೇಕಾದ್ರೆ ಯಾವ್ದಾರ ದೊಣ್ಣೆ ನಾಯಕನ ಅಪ್ಪಣೆ ಪಡಿಬೇಕಾ?
No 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 miss Pallavi ಅವರೇ, ತಮ್ಮಂತ ಅಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂದು ಆಳು ಕಾಲಿಗೊಂದು ಆಳು ಇರುವ ತಾವು ಕಾಲು ನಡಿಗೆಯಿಂದ ಹೊರಗಡೆ ಬರುವುದು ಸ್ವಲ್ಪ ಮುಜುಗರ ಅನಿಸುತ್ತದೆ. ನೀವು ಅಂದ್ರೆ <laughs> ಆ ಏರ್ಪಾಡು ನಾನು ಮಾಡಿಸುತ್ತೇನೆ.
Yamaha.
ನೋಡಿ, ಆ ತೊಂದ್ರೆ ನನಗೋಸ್ಕರ ಯಾರು ತಗೋಬೇಕಾಗಿಲ್ಲ. ನೀವು ನಮ್ಮ ಅಣ್ಣನ ವ್ಯವಹಾರದಲ್ಲಿ ಭಾಗಿ ಆಗಿರಬಹುದು, ಆದ್ರೆ ನನ್ನ ವ್ಯವಹಾರದಲ್ಲಿ ಮೂಗ ತೋರ್ಸಲು ಬಂದಿದ್ದೆ ಆದ್ರೆ.
ಪಲ್ಲವಿ, ನಿನ್ನನ್ನು ನನ್ನ ಹೃದಯ ಎಂಬ ಪಲ್ಲಕ್ಕಿಯಲ್ಲಿ ಇಟ್ಟು ಪೂಜಿಸುತ್ತಿರುವೆ.
ಅಂದ್ರೆ ತಮ್ಮ ಮಾತಿನ ಅರ್ಥ?
ನೋಡು ಪಲ್ಲವಿ, ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ನೇರವಾಗಿ ವಿಷಯಕ್ಕೆ ಬರುತ್ತೇನೆ ಕೇಳು. ಮೊದಲು ಬಾರಿ ನಾನೆಂದು ಈ ಊರಿಗೆ ಕಾಲಿಟ್ಟೆನು ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರು ಹೋದೆ. ನನ್ನ ಜೀವನದಲ್ಲಿ ಮದುವೆ ಅಂತ ಸುಮಂಗಲ ಕಾರ್ಯವಾಗಬೇಕಾದರೆ ಅದು ನಿಮ್ಮೊಂದಿಗೆ ಎಂದು ತೀರ್ಮಾನಿಸಿದ್ದೇನೆ. ನನ್ನ ನೂರಾರು ಜನ ಅರಸಿರಲ್ಲಿ ನಿನ್ನೆ ಪಟ್ಟದರಿಸಿ ಮಾಡಿಕೊಳ್ಳುವೆ, ಏನಂತೀಯ
ಕಾಲಲ್ಲಿರೋ ಮೆಟ್ಟು ತೆಗೆದು ಮೂತು ಬಾರಿಸುವವರೆಗೂ ಕಿತ್ತು ಹೋಗುವವರೆಗೂ ಬಾರಿಸ್ಬೇಕು ಅಂತೇನೆ.
ಪಲ್ಲವಿ?
ಎಸಿ ರೂಮಿನಲ್ಲಿ ಚಪ್ಪಲಿ ಬಿಟ್ಟಿದ್ದೀವಿ ಅಂದ್ರೆ ಅವನ ತಲೆ ಮೇಲೆ ಹೊತ್ತುಕೊಂಡು ತಿರುಗಾಡರೋ ಮೂಕರಲ್ಲ.
ಅಂದರೆ
ಯಾಕೆ ಅರ್ಥವಾಗ್ಲಿಲ್ವಾ? ನಿನ್ನಂತ ಕಾಮನಿಗೆ ಇಂಥ ಸುವರ್ತ ಹೇಗೆ ಅರ್ಥವಾಗಬೇಕು? ಬಂಗ ಬಂಗ ಹೆಣ್ಣು ಮಕ್ಕಳ ಶೀಲ ಹರಾಜ್ ಹಾಕೋದು, ಬಡವರ ಆಸ್ತಿ ಎತ್ತು ಹಾಕೋದು, ನಿನ್ನಂತ ಚಿಂತವರಿಗೆ, ನಿನ್ನಂತ ಬಾಣಗೆಡೆಗೆ ಎಲ್ಲಿ ಅರ್ಥ ಆಗ್ಬೇಕು ಈ ವಿಷಯ?
ಎಲೆ ಪಲ್ಲವಿ, ಮೆತ್ತಗೆ ಮಾತನಾಡಿ ಒಲಿಸಿಕೊಳ್ಳಬೇಕೆಂದರೆ ಎಷ್ಟೊಂದು ಹಾರಾಡ್ತೀಯಲ್ಲ ಸೊಕ್ಕಿನ ಎಣ್ಣೆ. ನೀನು ಹಠ ಮಾಡಬೇಡ, ನಿನಗೇನು ಬೇಕು ಕೇಳು, ಎಷ್ಟು ಹಣ ಬೇಕು ಕೇಳು, ಕೊಡ್ತೇನೆ. ಆದರೆ ನೀನು ಒಂದೇ ಒಂದು ಸಾರಿ ನನ್ನವಳಾದರೆ ನಿನ್ನ ಸೌಂದರ್ಯ ಸವಿಬೇಕೆನ್ನಿಸ್ತಿದೆ ಅಣ್ಣ ಮನ.
ಏ ಅವೇಕಿ, ಕಾಸಿದೆ ಅಂತ ಕುಬೇರಿಂದ ಹಾತ್ ಮಾಡಬೇಡ. ಈ ರೀತಿ ಮಾಡ್ತಾ ಇದೆಯಲ್ಲ, ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲವೇನೋ ನಿನಗೆ? ನೋಡು, ಈ ನನ್ನ ದೇಹ ನನ್ನ ಗಂಡನಿಗೆ ಮಾತ್ರ ಮೀಸಲು. ನನ್ನ ಗಂಡ ಕುರುಡೆ ಇರಲಿ, ಕುಂಟೆ ಇರಲಿ, ಆ ಕಟ್ಟುವ ತಾಳಿ ಅರಿಶಿನ ಕೊಂಬೆ ಆಗಿರಲಿ, ಅವನೇ ನನ್ನ ಗಂಡ. ನೋಡು, ಹೇಸಿ ಗುಣಕ್ಕಾಗಿ ಮಾನ ಬರ್ಕೊಳ್ಳೋ ಗೈಯಾಳಿ ಹೆಣ್ಣು ನಾನಲ್ಲ. ನನ್ನ ಸಮೀಪ ನನ್ನ ಶೀಲ ಮುಟ್ಟಲು ನೀ ಬಂದಿದ್ದೆ ಆದ್ರೆ ಈ ಸಮಾಜದ ಗಂಡುಳ ಗರಿತೆಯರು ಎದ್ದು ಬಂದು ಎದೆಗೆ ಒದಿತಾರೆ, ಬಲ್ಲು ಹುಷಾರ್.
ಈ ಸಮಾಜದ ಗಂಡುಳಗರಿತಿರ ಲೇ ಪಲ್ಲವಿ, ಈ ಗರತಿಯರ ಸಮಾಜದಲ್ಲಿ ಎಂತೆಂತ ಗರತಿಯರು ತುಂಬಿಕೊಂಡಿದ್ದಾರೆ ಗೊತ್ತಾ? ಸದ್ದಿಲ್ಲದೆ ಸುಳಿಗಾರಿಕೆ ಮಾಡುತ್ತಾ ದೊಡ್ಡ ದೊಡ್ಡ ದನಿಗಳಿಗೆ ಸೆರಗು ಹಾಸಿ ಬರುವ ಗಂಡುಳ ಗರಿತರಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಎತ್ತ ಮಗಳನ್ನು ವೇಶ್ಯಾಟಿಕೆ ಮಾಡಲು ಹಚ್ಚಿ ಅದರಿಂದ ಬರುವ ಹಣದಲ್ಲಿ ಮಜಾ ಮಾಡುವ ತಲೆ ಹುಡುಕ ತಾಯಂದರಿಷ್ಟಿಲ್ಲ ಈ ನಿನ್ನ ದರಿದ್ರ ದುನಿಯಾದಲ್ಲಿ. ಗಂಡನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಮಿಂಡನ ಹೆಸರು ಹೇಳುವ ಬಂಡ ಸುಳ್ಯರೆಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಕಾಲೇಜು ಕಲಿತಿನೆಂದು ಸಿಟಿಗೆ ಹೋಗಿ ಗುರುವಿನೊಂದಿಗೆ ಲಾಡ್ಜ್ ರೆಸ್ಟೋರೆಂಟ್ನಲ್ಲಿ ಬೆಡ್ ಬದಲಾಯಿಸಿ ಬರುವ ಬಣ್ಣದ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ವಾಟ್ಸಾಪ್ ಫೇಸ್ಬುಕ್ನಲ್ಲಿ ಗೆಳೆತನ ಬೆಳೆಸಿ ಕದ್ದು ಮುಚ್ಚಿ ಕಾಮಲೀಲೆ ಆಡಿ ಬರುವ ಮೆಡಿಕಲ್ ಆಡಿಗಳೆಷ್ಟಿಲ್ಲ ಈ ನಿನ್ನ ಇಂಟರ್ನೆಟ್ ಯುಗದಲ್ಲಿ. ಅಂದ ಮೇಲೆ ಯಾವ ಕಡೆಯಿಂದ ಎದ್ದು ಬಂದು ಎದೆಗೆ ಒಯ್ಯುತ್ತಾರಲೇ ಏನಿನ್ನ ಗಂಡುಳಗರತೇರು.
ಕಾಮ ತುಂಬಿದ ಕತ್ತೆ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೆಟ್ಟವಾಗಿ ಬೊಗಳ್ತಾ ಇದೆಯಲ್ಲ, ನೀನೇ ತಿಳ್ಕೊಂಡಾಗೆ ಎಲ್ಲ ಹೆಣ್ಣು ಇರೋದಿಲ್ಲ. ಆದ್ರೆ ಹಣಕ್ಕಾಗಿ ಮಾನ ಮಾರಿಕೋಬಹುದು, ಹಣದಿಂದ ಮಾನವನ್ನು ಕರೆದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ. ಇಂಥ ಪವಿತ್ರ ಭೂಮಿಯಲ್ಲಿ ಗಂಡಳ ಗರತಿಯರು ಇಟಿಗಿ ಭೀಮಾಂಬಿಕೆ, ಮಲ್ಲಮ್ಮ ಹೆಂಟಿಂತರ ಮೆಟ್ಟು ಹೋಗಿದ ಗರತಿ ಗಂಗವರ ನಾಡು ಇದು. ನಿನ್ನನ್ನು ಹುಟ್ಟಿಸಿ ಬಿಟ್ಟಿದ್ದು ನಿನ್ನ ತಾಯಿ ಕೂಡ ನನ್ನಂತ ಒಂದು ಹೆಣ್ಣು. ಅಂದ್ರೆ ದೊಡ್ಡ ದೊಡ್ಡ ದಿಟ್ಟ ಪುರುಷರಿಗೆ ಸೆರಗು ಹಾಸಿ ಹೆತ್ತಿರಬೇಕು ನಿನ್ನ ಕಾಮದ ಪಿಂಡವನ್ನು.
ಏ ಕೊಜಲಿ, ಮಲ್ಲಿಗೆ ಹೂವಿನಂತ ಮಕರಂದದಷ್ಟು ಪವಿತ್ರವಾದ ನನ್ನ ತಾಯಿಗೆ ಆದರದ ಎಣ್ಣೆ ಅಂದೆ. ಆ ಬಡ ಎಣ್ಣೆ ನಿನ್ನ ಶೀಲ ಸವಿಯದೇ ಬಿಡಲ.
ಬಾಯಿ ಮುಚ್ಚು. ಇನ್ನೊಂದು ನಿನ್ನ ಬಾಯಿಂದ ಶಬ್ದ ಆಚೆ ಬಂದ್ರೆ ನನ್ನ ಚಪ್ಪಲಿಯಿಂದ ನಿನ್ನ ಬಾಯನ್ನು ಹಲ್ಲನ್ನು ಉದುರಿಸ್ತೇನೆ.
ಲೇ ಹುಚ್ಚು ಎಣ್ಣೆ,
ಛು! ಮನೆಯಲ್ಲಿ ಅಕ್ಕ ತಂಗಿ ತಾಯಿ ಯಾರು ಇಲ್ಲವೇನೋ ನಿನಗೆ? ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳುವಾಗಿ ಮಾತನಾಡ್ತಾ ಇದ್ದಿಲ್ಲ. ಈ ಜಗತ್ತಿನ ಹೆಣ್ಣು ಬಂದು ನಿನ್ನನ್ನು ಒದ್ದು ಬುದ್ಧಿ ಕಲಿಸ್ತಾರೆ, ಬಲು ಹುಷಾರ್.
ಹುಷಾರ್. ಎಲೆ ಡ್ಯಾಂಗಲಾಡಿ, ಏನ್ చేస్తావు? దాయింದ್ వస్తానాది ಸೊಸ್ತಾ.
ನೋಡು, ನೀನು ನನ್ನ ಬಾಣಭಂಗ ಮಾಡಲು ಬಂದಿದ್ದೆ, ಆದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಆದ್ರೆ ದಿನಕ್ಕೊಬ್ಬಳ ಹೆಣ್ಣಿನ ಬಾಣಭಂಗ ಮಾಡಿ ಎಷ್ಟು ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡಿದ್ಯಾ ನೀನು? ಇದಕ್ಕೆ ಅಂತ್ಯ ಹಾಡಲು ಬಂದೇ ಬರ್ತಾನೆ ನನ್ನ ಹೃದಯಕಂದ ಹುಲಿಯ, ಹೃದಯವಂತ ಹುಲಿಯ ಬಂದೇ ಬರ್ತಾನೆ, ನೆನಪಿಟ್ಟುಕೋ.
ಹೃದಯವಂತ ಹುಲಿ. ಲೇ, ನಾನೇ ರಾಜಾದಿ ರಾಜ ರಾಜ ಹುಲಿ ಇರುವಾಗ ಅವನವನಲೇ ಇಲಿ. ಒಂದೇ ಒಂದು ದಿನ ಬದುಕುತ್ತೇನೆ ಎಂಬ ಭರವಸೆ ಇರುವ ಈ ಹೂವು ನಗುತ್ತಿರುವಾಗ 100 ವರ್ಷ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ದರ್ಬಾರ್ ನಡೆಸುವ ಈ ದರ್ಪದ ಹುಲಿ ಈ ಊರಿನ ದಣಿ ನಾನಿರುವಾಗ ಅವನವನಲೇ.
ಈ ದಟ್ಟ ಕಾಡಿನಲ್ಲಿ ಸೂರ್ಯನ ಕಿರಣೆ ಬೀಳೋದೇ ಇರೋದಿಲ್ಲ. ಹಾಗೆ ನನ್ನ ಕೈ ಹಿಡಿಯೋ ನನ್ನ ಕೊರಳಿಗೆ ತಾಳಿ ಕೊಟ್ಟ ಹಮ್ಮಿರ ಬಂದೇ ಬರ್ತಾನೆ. ಆ ಹಮ್ಮಿರ ಕೈಯಲ್ಲಿ ಸಿಕ್ಕು ಸಾಯಬೇಡ, ಮುಚ್ಕೊಂಡು ಹರ್ತೋಗಿಲ್ಲಿಂದ.
ಸೂಪರ್. ನಿನ್ನ ಕೃತಕ ಮಳೆಯ ಭರವಸೆ ಹೂವನ್ನು ಕಿವಿಯಲ್ಲಿಟ್ಟರೆ ನಂಬುತ್ತಾನೆಂದು ತಿಳಿದಿರುವ್ಯಾ? ಅದು ನಿನ್ನ ಮೂರ್ಖತನ. ನೋಡು ಮರಿ, ನೀನು ಇದು ಒಂದೇ ಊರಿನ ನೀರು ಕುಡಿದಿರುವ್ಯಾ, ನಾನು ಆಲ್ ಸ್ಟೇಟ್ ನೀರು ಕುಡಿದಿರುವೆ. ಎಂದು ಆತಾಳ ಪಾತಾಳ ಸೂತಾಳ ಒಂದಾಗಿ ಹರಿಹರ ಬ್ರಹ್ಮಾದಿಗಳು ದರೆಗಿಳಿದು ಬಂದರು ನಿನ್ನನ್ನು ಬಿಡುವುದಿಲ್ಲ. ಬಾರಲೇ ಬಾ, ನನ್ನಾಸೆ ಪೂರೈಸು ಬಾ.
ಲೇ, ಗಂಡಸ್ತನವಿಲ್ಲದ ಷಂಡ, ಬಿಡಲೇ ಅವಳ ಕೈಯನ್ನು.
ಏಯ್
ಎಲ್ಲವಾದರೆ ಇದೇ ಪಾಶುಪಶಾಸ್ತ್ರದಿಂದ ನಿನ್ನ ರೊಂಡವನ್ನು ಚಂಡಾಡಿ ಬಿಡ್ತಾನೆ ಮಗನೇ. ಯಾಚಾರ.
ಲೇ, ನೀನ್ಯಾರಲೇ ಈ ಕಿಲ್ಲರ್ ಕಿಂಗ್ ಘಟ ಸರ್ಪ ಬೆಂಕಿಯನ್ನು ಮುಟ್ಟುವುದಕ್ಕೆ?
ನೇರ ನಾಡೆ ನೀನು ಕಟ್ಟ ಸರ್ಪವಾದರೆ ನಾನು ಗರಿಬಿಚ್ಚಿದ ಗರುಡ, ನಿನ್ನನ್ನು ಕೊಕ್ಕದ ಬಿಡಲಾರೆ. ಸುತ್ತಿನ ಹೊಲೆ ರೋಚಿಗೆದ ರೈತನ ಹೊಲೆ.
ಹುಲಿಯ ಲೇ, ನಿನ್ನಂತ ಎಷ್ಟೋ ಹುಲಿಗಳ ರುಂಡವನ್ನು ಕತ್ತರಿಸಿ ಹುಲಿಯ ಎಂಬ ಹೆಸರು ಇಟ್ಟುಕೊಂಡೆನೆಂದು ಹುಲಿಯಂತೆ ಕಿರ್ಚಲು ಬಂದರೆ ಒತ್ತು ನೋಡಿ ನಿನ್ನ ಘಟ ಉರುಳಿಸಬೇಕಾಗುತ್ತದೆ. ಎಚ್ಚರ!
ಲೇ, ಎಚ್ಚರ ಹೇಳುವ ಹೊಚ್ಚು ನಾಯಿ ನೋಡು. ಒಟ್ಟು ಹೋಗಲು ಬಂದಿಲ್ಲ ಮಗನೇ ಎಂದು ಹಚ್ಚಿದ ಬೆಂಕಿಯಲ್ಲಿ ನೀನು ನಿನ್ನ ಸುತ್ತು ಕೊಟ್ಟು ಬಂದವರು ಕೂಡ ಸುಟ್ಟು ಬೆಂಕಿ ಆಗಲೇಬೇಕು. ಅಲ್ಲಿವರೆಗೆ ರೈತನ ರಕ್ತದಲ್ಲಿ ಹುಟ್ಟಿದ ನನಗೆ ಸಮಾಧಾನವಿಲ್ಲ.
ರೈತ ವಂಶ.
ಅಷ್ಟಲ್ಲ ಮಗನೇ, ಹೆಣ್ಣು ಹುಲಿಗಳ ಹಾಲು ಕುಡಿದ ಸರದಾರ ಇವನು.
ಏನು ಹುಲಿಗಳ ಹಾಲು ಕುಡಿದ ಸರ್ದಾರ. ಸರ್ದಾರ ನಾನೆಂದು ಮೇಲು ಕೀಳೆಂಬುದನ್ನು ಮರೆತು ನಮ್ಮನ್ನು ತುಚ್ಛವಾಗಲು ಕಾಣಲು ಬಂದ. ಅದ ತಪ್ಪಿ ಮಚ್ಚ ಎತ್ತಿ ನಿನ್ನನ್ನು ಬಲಿ ತೆಗೆದುಕೊಳ್ಳದಿದ್ದರೆ ನನಗೆ ಸಮಾಧಾನವಿಲ್ಲ.
ಲೇ ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಲ್ಲಿ ಕರ್ಮ ಕಟ್ಟಿಗೆಯನ್ನು ಮಟ್ಟಿ ಧರ್ಮವನ್ನು ಜೀವಂತ ಸುಡ್ತಾ ಇರುವರಿ. ನಿತ್ಯ ನಿಮ್ಮಂತ ಕೆಟ್ಟ ಕಟ್ಕೋರ ಜಾತಕಕ್ಕೆ ಕರ್ಮ ಕಟ್ಟಿಗೆಯನ್ನು ಒಟ್ಟಿ ಕರ್ಮವನ್ನು ಜೀವಂತ ಸುಡ್ತಾ ಇರುವರಿ. ನೋಡೋ ಬೆಂಕಿ, ಏನಕ್ಕ ತಕ್ಕ ನಿಂದ ಅವ ಇರ್ಬಹುದು, ಇನ್ನ ಮುಂದ ಇದ ಹುಲಿಯನ್ ಹವಾಳ ಇರ್ತೈತಿ.
ಲೇ ಹುಲಿಯ, ನಿನ್ನಂತ ಎಷ್ಟು ಕುಣ್ಣಿಗಳ ರಂಡವನ್ನು ಕತ್ತರಿಸಿ ರಕ್ತದೊಂದಿಗೆ ಮುಂಡು ಮಣ್ಣು ಮಾಡಿರುವೆ. ಈ ಕೆರಳಿದ ಕಾಳಿಂಗ ಸಮೀಪಿಸಿದರೆ ಸೊಟ್ಟು ಬರ್ಮ ಮಾಡುವ ಬೆಂಕಿ.
ಅಲ್ರಿ, ಎಷ್ಟಾರ ಹಾರಾಡ್ತೀರಿ ನೀವು, ಎಲ್ಲಾ ವಿಲನ್ಗೂ ಬರ್ತೀರಿ. ಹೀರೋಕ್ ಬಂದಾಗ ಕುದಿಗೆ ಹಗ ಹಾಕ್ತೀರಿ, ಆಕಿನ್ ರೇಪ್ ಮಾಡ್ತಾನೆ, ಈಕಿನ್ ರೇಪ್ ಮಾಡ್ತಾನ, ಎಲ್ಲಾರು ಮಾಡಿದಾರ ಬೇಕಲ್ಲ. ಒಂದ್ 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 ಕಡ್ಡಿನೂ ಕಿತ್ಕೊಳಕ್ಕಾಗೋಲ್ಲ. ಲೇ ಬೇಕೆ, ಹುಲಿ ಸಿಂಹ ಇದು ಯಾಕೆ ನರಾರ್ಕೋತೀಯ? ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗುವುದನ್ನು ಕಣ್ಣಾರಿ ಕಂಡು ಹೋಗುವುದು ಭಾರತೀಯರ ವೀರ ಲಕ್ಷಣವಲ್ಲ. ಅದು ಅಲ್ಲದೆ ಈ ಹುಲಿಯನ ಜಾಯವಾರದಲ್ಲೆಲ್ಲ ಹೆಣ್ಣು ಮಕ್ಕಳ ಹಚ್ಚಿಕೊಳ್ಳುವ ಅರಿಶಿನ ಕುಂಕುಮನ್ನು ನಮ್ಮ ಕರ್ನಾಟಕದ ಬಾವುಟವನ್ನಾಗಿ ಮಾಡಿಕೊಂಡು ಬದುಕುತ್ತಿರುವ ಬಾವುಟವನ್ನು ಮುಟ್ಟಿದರೆ ಬಿಡುವುದಲ್ಲ. ಇನ್ನು ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ಬಿಡ್ತೇವಾ? ಬಿಡೋ ಚಾನ್ಸೇ ಇಲ್ಲ. ಅದು ಅಲ್ಲದೆ ನನ್ನ ಕೈ ಹಿಡುವ ಅರ್ಧಾಂಗಿ ನೀವು ಹುಟ್ಟಿದ ಮೇಲೆ ಮುಟ್ಟಿರುವ ದಿನ ದರಿದ್ರ ಕೈಯನ್ನು ಕತ್ತರಿಸದ ಬಿಡಲಾರೆ. ಬಾರೋ ಮಗನ ಗಂಡಸಾಗಿ ಮುಂದಕ್ಕೆ.
ಓಹೋ, ಇವನೇನಾ ಪಲ್ಲವಿ ನಿನ್ನ ಕೈ ಹಿಡಿಯುವ ಯಜಮಾನ? ನೋಡೇ ಬಿಡುತ್ತೇನೆ. ಇವನ ಕೈ ಹಿಡಿತೀಯೋ ಅಥವಾ <laughs> ಬರ್ತೇನೆ.
ಹೋಗಲೇ ಹೋಗು. ಕಣ್ಣ ಕಂಡ ಹೆಣ್ಣಿನ ಮೇಲೆ ನಿನ್ನಂತ ಪುಂಡ ಪುರುಷನಿಗೆ ಎದುರುವ ಹೇಡಿ ಗಂಡಸು ನಾನಲ್ಲ. ಪಲ್ಲವಿ, ಮುಂದೊಂದು ಮಾತಾಡೋಣ ಪಲ್ಲವಿ. ಆದಷ್ಟು ಬೇಗನೆ ನನ್ನ ಹುಡುಕಿ ತಂದು ನಿನ್ನ ಕೋಳಿ ಕರಿಮಣ ಸಟ್ಟೆ ನನ್ನ ಬಾಳಿಗೆ ಸಂಗಾತಿಯನ್ನಾಗಿ ಮಾಡಿಕೊಳ್ತೇನೆ. ನನಗೆ ಸಂತೋಷವೇ?
ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಪ್ರಾಣ ಕಾಪಾಡಿದ್ರ, ಇಲ್ಲ ಅಂದ್ರೆ ಆ ಮೃಗ.
ಆಯ್ತು ಪಲ್ಲವಿ, ನೀನು ಇಷ್ಟದಂತೆ
ನಾನು ಇದಕ್ಕೋಸ್ಕರವಲ್ಲ ಕಾಯ್ತಾ ಇರೋದು. ನೋಡಿ, ಈ ಚಂದಿರನ ಬೆಳಗಿನಲ್ಲಿ ನೀವು ಒಂದು ಹಾಡನ್ನು ಹಾಡಿ ನಿಮ್ಮ ಪ್ರೀತಿಯನ್ನು ತಣಿಸಬಾರ್ದೇ ಮನ್ಮತ.
ಆಯ್ತು ಪಲ್ಲವಿ.
ಏನೋ ಒಂಥರ
ಹಾ ಹುಲಿಯಾ, ಬನ್ನಿ ಹಾಗಾದ್ರೆ ಹೋಗೋಣ.
ಆಯ್ತು ಪಲ್ಲವಿ, ಆದಷ್ಟು ಬೇಗನೆ ನಾವು ಹೋಗಬೇಕು, ನಡೆ ಹೋಗೋಣ.